ಹೆಸರೇನಂದ್ರಲ್ಲ?
ಪೃಥ್ವಿ, ಖುಷಿ, ಪೂರ್ವಿ, ಗಣೇಶ, Win win Win.
ಪೃಥ್ವಿ, ಖುಷಿ, ಪೂರ್ವಿ, ಗಣೇಶ. win. ಗಣೇಶನ ಹಂಗಾರೆ ನೀರು ಹಾಕದೆ ಹೆಂಗಾರ ನಿನ್ನ? ಗಣೇಶನ ನೀರು ಹಾಕದೆ ಹೆಂಗಾರ ನಿನ್ನ ಈ ವರ್ಷ?
ಇವನ್ ಗಣೇಶ.
ನೀ ಗಣೇಶನಾ? ನೀರು ಹಾಕ್ತಾನ ಹಂಗಾರೆ ನೀನು ಈ ವರ್ಷ?
ಇಲ್ಲ ನೋಡ್ರಿ ಇಲ್ಲಿ ಪ್ರೀತಿ
ಪೃಥ್ವಿ, ಪ್ರೀತಿ, ಪ್ರೀತಿ, ಪ್ರೀತಿ ಏಕೆ ಭೂಮಿ ಮೇಲಿದೆ?
ಪ್ರೀತಿ, ಪೂರ್ವಿ, ಪೃಥ್ವಿ.
ಸರಿ, ಹುಡ್ರೆಲ್ಲ ಬಂದಾರೆ, ಹುಡ್ರು ಸೆಲ್ಫಿಗೆ ಆಗತ್ತಾರೆ. ಸೆಲ್ಫಿ ಕೊಟ್ಟು ಗಣಪತಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ರೆಡಿನಾ? ರೆಡಿ. ಎಲ್ಲ ಸ್ಮೈಲ್ ಮಾಡ್ಬೇಕು, ಎಲ್ಲರೂ ಇಲ್ಲಿ ನೋಡ್ಬೇಕು, ನಿಮ್ಮ ಕಾಣಂಗಿಲ್ಲ, ಎಲ್ಲರೂ ಇಲ್ಲಿ ಲೆನ್ಸ್ ನೋಡ್ಬೇಕಾ? ಓಕೆ, ರೈಟ್, ಡನ್. ಬರ್ರಿ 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 ಬರ್ರಿ. ಸೊ ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆಯಲ್ಲಿ ಮೂರನೇ ಗಣಪತಿ, ಅಂದರೆ ಫಸ್ಟ್ ಸೆಕೆಂಡ್ ನೋಡಿರ್ತಾರೆ, ಇವಾಗ ಮೂರನೇದು. ಅಂದರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಫಸ್ಟ್ನೇ ವಿಡಿಯೋ ಕವರ್ ಮಾಡಿದ್ದ. ಒಂದು ನಿಮಿಷ ಸುಮ್ಮನೆ ಇರ್ಬೇಕು, ಎಲ್ಲರೂ ಸುಮ್ಮನೆ ಇರ್ಬೇಕು. ಸೊ ಏ ಹಿಡ್ಕೊ ಬರ ಬರ ನೀನೇ, ನಾ ಫ್ರಂಟ್ ಆನ್ ಮಾಡಿಲ್ಲ, ಸುಮ್ಮನೆ ಇದಾಕತ್ತೆ ಅಂತೇಳಿ. ಸೊ ಪ್ರೆಸೆಂಟ್ ಇವಾಗ ಹುಡುಗ್ರ ಜೊತೆಗೆ ಅಂದರೆ ಮಕ್ಕಳ ಜೊತೆಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹೇಳ್ಬೇಕಂದ್ರೆ ಫಸ್ಟ್ನೇ ವಿಡಿಯೋ ನೋಡಿರ್ತಾರಲ್ಲ ನೀವು, ಅದಾದಮೇಲೆ ಅಲ್ಲಿಂದ ನೀವು ವಿಡಿಯೋ ನೋಡ್ಕೊಂಡು ಗಣಪತಿ
ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಫಸ್ಟೇ ಟೆಂಟ್ ನೋಡಿದ್ರಲ್ಲ, ಗಣಪತಿ ಎಲ್ಲ ರೆಡಿ ಮಾಡ್ತಾ ಇದ್ರು. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಲೆಫ್ಟ್ ಇಟ್ಟು ತಗೊಂಡ್ರೆ ಸೊ ಈ ಗಣಪತಿ ಟೆಂಟ್ ಸಿಗುತ್ತೆ ನಿಮಗೆ. ಗಣಪತಿ ಟೆಂಟ್ ತೋರಿಸಲ್ಲ, ಸೊ ಈ ಟೆಂಟ್ ಕಾಣುತ್ತೆ ನಿಮಗೆ. ಸೊ ಈ ಟೆಂಟ್ ಕಾಣುತ್ತೆ. ಇದಾದಮೇಲೆ ಅಲ್ಲಿಗೆ ಹೋಗ್ಬೇಕಾಗಿತ್ತು, ಬಟ್ ಅದನ್ನ ಮಾಡ್ಕೊಂಬಂದು ಈಗ ಇಲ್ಲಿ ಬಂದಿದ್ದೀನಿ, ಯಾಕಂದರೆ ಇದು ಕನ್ಫರ್ಮಾಗಿ ಗೊತ್ತಿದ್ದಿಲ್ಲ ಎಲ್ಲಿ ಅಂತೇಳಿ. ಸೊ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಇಲ್ಲಿ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನೀವು ಫಸ್ಟ್ ಸೆಕೆಂಡ್ ಇರೋದ್ರಲ್ಲ, ಅಲ್ಲಿಗಿಂತ ದೊಡ್ಡ ದೊಡ್ಡ ಗಣಪತಿಗಳು ಇಲ್ಲಿದ್ದಾವೆ. ಇನ್ನೊಂದು ಮೇನ್ ಇನ್ಫಾರ್ಮೇಷನ್ ಏನಪ್ಪ ಅಂದ್ರೆ ಮೇನ್ ಗಣಪತಿ ಇಲ್ಲೇ ರೆಡಿ ಆಗ್ತಾ ಇರೋದು.
ಹಾವೇರಿದು.
ಇಲ್ಲೇ ಹಿಡ್ಕೊಳ್ಳು.
ಮಾಡಿ
ಚನ್ನಗಿರಿಯಿಂದ ಯಾರಾದ್ರು ವಿಡಿಯೋ ನೋಡೋಕಾದ್ರೆ ದಯವಿಟ್ಟು ಬೇಜಾರು ಹಾಕೋಬೇಡಿ, ಯಾಕಂದ್ರೆ ನಿಮ್ಮದು ಚನ್ನಗಿರಿಯಿಂದ ಬಂದೇ ಬರ್ತೀನಿ ಈ ವರ್ಷನೂ ಸಹ ವಿಡಿಯೋ ಕವರ್ ಮಾಡೋದಕ್ಕೆ. ಬಟ್ ರೆಡಿ ಆಗಿಂದ ಮುಂಚೆನೇ ಈ ವರ್ಷ ಇಲ್ಲಿ ಕವರ್ ಮಾಡೋಕತ್ತೀನಿ. ಸೊ ಬನ್ನಿ ಹೋಗೋಣ, ಇಟ್ಬಿಡೋದಾಗೆ.
ನಡೀರಿ, ಹಿಂಗೆ ಹೋಗ್ರಿ, ಬರ್ತೀನಿ.
ಹ್ಞೂ ಬೇಡ. ಪ್ರೆಸೆಂಟ್ ವಿಡಿಯೋ ಮಾಡೋಕೆ ಬಂದಿದ್ದೆ ತಡ, ಹುಡುಗರು ಹಾಕೊಂಬಿಟ್ರು, ಬೇಕು ಫೋಟೋ ಬೇಕಂತೇಳಿ. ಸೊ ಫುಲ್ ಖುಷಿಯಾಗಿ ಫುಲ್ ಕಾಟ ಕೊಡಕತ್ಬಿಟ್ಟಾರೆ ಹುಡುಗರು. ಗುರು ಫೋಟೋ ತಗೊಂತ ಇದ್ದಾನೆ. ಸೊ ಬನ್ನಿ, ನಾನು ನಿಮಗೆ ಗಣಪತಿ ತೋರಿಸ್ತೀನಿ.
ನೀವು ಬಗ್ಬೇಡಿ, ನಾನು ಅಷ್ಟೇ ಬರ್ತೀನಿ.
ಏ ಹುಡ್ರು ಮತ್ತು ಅಲ್ಲಮ್ಮ, ಹುಡ್ರು ಜೋರಿದ್ರೆ ಗಣಪತಿ ಜೋರಾಗೋದು, ದೊಡ್ಡವ್ರದೆಲ್ಲ ಹೋತ್ ಇವಾಗ ಮಾರ್ಕೆಟ್. ನೀವು ಫಸ್ಟ್ನೇ ವರ್ಷ ಎರಡನೇ ವರ್ಷ ವಿಡಿಯೋದಾಗ ಬಂದಿದ್ದು? ಫಸ್ಟ್ನೇ ವರ್ಷ ನಾನು ವಿಡಿಯೋದಾಗ ಬಂದೆ, ಅವಾಗ ಇಟೇ ಇಟ್ಟಿದ್ದೆಲ್ಲ, ಅವಾಗ ಗಿಡ್ಡಕ್ಕಿದ್ದೆ, ಅವಾಗೆಲ್ಲ ದೊಡ್ಡ ಬಿಡ ನೋಡುಗ. ಅವಾಗ ಒಂದ್ಸಲ ಬಂದಿದ್ದೆ ಹುಡುಗ ಗಣೇಶ್.
ಗಣೇಶ್, ರೋಹಿತ್.
ನೀ ಹೆಸ್ರು? ರೋಹಿತ್. ರೋಹಿತ್ ನೀ ಬಂದಿಲ್ಲಲ್ಲ, ಬಟ್ ಗಣೇಶ್ ಬಂದಾನ, ಈ ವರ್ಷನೂ ಬಂದಾನ. ಸೊ ಬನ್ನಿ ಗಣಪತಿ ನೋಡ್ಕೊಂಬರೋಣ ಯಾವ್ಯಾವ ಇದಾವೆ ಅಂತೇಳಿ. ಸೊ ಪ್ರೆಸೆಂಟ್ ಇವಾಗ ಇಲ್ಲೂ ಸಹ ಮಣ್ಣಿನ ಗಣಪತಿನೇ ಇರೋದು. ಸೊ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಬರ್ತಾ ಇದ್ದಂಗೆ ದೊಡ್ಡ ಗಣಪತಿ welcome ಮಾಡ್ತಾ ಇರೋದು ನಮ್ಮನ್ನು. ಸೊ ನೋಡ್ಬೋದು ಎಷ್ಟು ದೊಡ್ಡದಿದೆ ಅಂತೇಳಿ. ಸೊ ನೋಡೋಣ, ಹಾಗೆ ಗೆಸ್ ಮಾಡಿ ಈ ಗಣಪತಿ ಎಲ್ಲಿಗೆ ಹೋಗ್ಬೋದು ಅಂತೇಳಿ. ಸಖತ್ತಾಗಿದೆ ದೊಡ್ಡದಾಗಿ. ರೆಡಿ ಆದಮೇಲೆ ಮಾತ್ರ ಇನ್ನೂ ಸಖತ್ತಾಗಿ ಕಾಣುತ್ತೆ, ಫುಲ್ಲು ದೊಡ್ಡದಾಗಿ ಕಾಣ್ತಾ ಇದೆ, ಸಖತ್ತಾಗಿದೆ. ಆಲ್ಮೋಸ್ಟ್ ದೊಡ್ಡ ದೊಡ್ಡವಿದ್ದಾವೆ. ಓ ಇದು ಒಂದು ಸ್ವಲ್ಪ ದೊಡ್ಡದಾಗಿದೆ, ಇದು ದೊಡ್ಡದಾಗಿದೆ, ಚೆನ್ನಾಗಿ ಕಾಣ್ತಾ ಇದೆ. ಮಿನಿಮಮ್ ಒಂದು 6, 10, 10, 11ರಿಂದ 12 ಅಡಿ ಗಣಪತಿ ಐತಿ ಇದು. ಸೂಪರ್ ಆಗಿದೆ ಇದು. ಅದನ್ನು ಬಿಟ್ಟರೆ ಸೊ ನನಗೆ ಅದೇನೋ ಗೊತ್ತಿಲ್ಲ, ಒಟ್ಟು ಗೂಳಿ ಜೊತೆಗಿರೋ ಗಣಪತಿ ಅಂದರೆ ನನಗೆ ಭಾರಿ ಇಷ್ಟ. ಸೊ ಫೇಸ್ ಕಟ್ ಮಾತ್ರ ಸಖತ್ತಾಗಿ ಬರ್ತದೆ ಅದು. ನೀವು ಹಳೆ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅದರಲ್ಲಿ ಅಷ್ಟೇ ಸಖತ್ತಾಗಿ ಬಂದಿತ್ತು ಫೇಸ್ ಕಟ್, ಒಂಥರ ಸಖತ್ತಾಗಿರುತ್ತೆ ಗೂಳಿದು. ಇದು ಸಖತ್ತಾಗಿ ಬಂದಿದೆ. ಇನ್ನೂ ರೆಡಿ ಆಗೋದು ಇನ್ನೂ ಭಾಳ ಇದೆ, ಜಸ್ಟ್ ನೋಡಿ ಹಾಗೆ ಎಂಜಾಯ್ ಮಾಡಿ. ಸೊ ಬನ್ನಿ ಹೊರಗಡೆ ಹೋಗೋಣ. ಹೊರಗಡೆಗೆ ಯಾವ ಗಣಪತಿ ಇದ್ದಾವೆ ಅಂತ ನೋಡ್ಕೊಂಡು ಬಂದ್ಬಿಡೋಣ ಹೊರಗಡೆಗೆ. ಆಲ್ಮೋಸ್ಟ್ ಇನ್ನೂ ಗಣಪತಿಗಳು ಇನ್ನೂ ಮಾಡೋವು ಇನ್ನೂ ಭಾಳ ಇದ್ದಾವೆ, ಬಟ್ ಏನೋ ಇಲ್ಲಿ ಯಾವ ಕ್ಲಿಯರ್ ಆಗಿಲ್ಲ, ಏನೋ ಶೇಪ್ ಗೀಪ್ ಏನೂ ಬಂದಿಲ್ಲ. ಸೊ ಹಾಗಾಗಿ ಸೊ ಬನ್ನಿ ಹೋಗೋಣ. ಸೊ ನೋಡಿ ರೆಡಿ ಮಾಡ್ತಾ ಇದ್ದಾರೆ. ಇದರ್ ಸಿದ್ಧ ಸ್ವಲ್ಪ ಇದು ಸೂಪರ್ ಆಗಿದೆ. ಇದು six pack Ganapati, six pack Ganapati ಮಾಡಿದ್ದಾರೆ ನೋಡಿ ಇಲ್ಲಿ, ಸೂಪರ್ ಆಗಿದೆ. ಸೊ ಅಣ್ಣರು ಎಲ್ಲ ಮೋಲ್ಡಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಅಲ್ಲೂ ದೊಡ್ಡ ದೊಡ್ಡ ಗಣಪತಿಗಳಿದ್ದಾವೆ. ಅದನ್ನು ಬಿಟ್ರೆ ಈ ಕಡೆಗೂ ಸಖತ್ತಾಗಿದೆ. ಹಿಂಗೆ ಎಫೆಕ್ಟ್ ಕೊಡೋಣ, ಸಿಕ್ಸ್ ಪ್ಯಾಕ್ ಗಣಪತಿಗೆ ಫುಲ್ ಎಫೆಕ್ಟ್ ಕೊಡೋಣ. ಸೊ ಇದು ನಿಟುವಳ್ಳಿ ಗಣಪತಿ ಅಂತ ನೋಡ್ರಪ್ಪ. ಏನೋ ಫ್ರೇಮ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಗಣಪತಿನ. ಸೊ ನಿಟುವಳ್ಳಿ ಇಲ್ಲಿ ಈ ಥರ ಗಣಪತಿ ರೆಡಿ ಆಗ್ತಾ ಇದೆ. ಸೊ ಸರ್ಪದ ಮೇಲೆ ಕುಂತಿರೋ ಗಣಪತಿ, ಅದನ್ನು ಬಿಟ್ಟರೆ ನಾರ್ಮಲಾಗಿ ಕೂತಿರೋ ಗಣಪತಿನೇ ಚೆನ್ನಾಗಿದೆ, ಇದೊಂಥರ ಡಿಫ್ರೆಂಟಾಗಿ. ಸೊ ಬನ್ನಿ ಒಳಗಡೆ ಹೋಗೋಣ. Right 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 right. So Narasimha Ganapati, Narasimha ರೆಡಿಯಾದ ಮಾತ್ರ ಸೂಪರಾಗಿ ಕಾಣುತ್ತೆ ಇದು ಒಂದು. ಸೊ ಹಾಗೆ ಇಲ್ಲಿ ಈಶ್ವರ ಗಣಪತಿ, ಈಶ್ವರ ಲಿಂಗ ಅದು ಇದೆ. ಆಮೇಲೆ ಇಲ್ಲಿ ತ್ರಿಶೂಲ ಗಣಪತಿ ಇದೆ, ಇಲ್ಲಿ ಚೆನ್ನಾಗಿದೆ ಇಲ್ಲ ಥರ. ಹಾಗೆ ಇಲ್ಲಿ ರಥದ ಮೇಲೆ ಕೂತಿರೋ ಗಣಪತಿ ಸೂಪರ್ ಆಗಿದೆ. ಹುಲಿ ಹುಲಿ ಸಖತ್ತ ಬಂದಿದೆ ಶೇಪ್. ರೆಡಿಯಾದಾಗ ಮಾತ್ರ ಇದು ಸೂಪರಾಗಿ ಕಾಣುತ್ತೆ. ಬಟ್ ಅದೇ ಯಾಕೆ ಅಷ್ಟು ಸೆಟ್ ಆಗಲಿಲ್ಲ. ಬಟ್ ರೆಡಿ ಆದಮೇಲೆ ಚೆನ್ನಾಗಿ ಕಾಣಬೋದು, ಗೊತ್ತಿಲ್ಲ. ಸೂಪರ್ ಆಗಿದೆ. ಕಲಾಕಾರ ವಿಡಿಯೋ ಮಾಡ್ಕೊಂಡು ಆರಾಮ್ ನಿಂತ್ಕೊಂಬಿಟ್ಟಾನೆ. ನನಗೆ ಹೇಳ್ದಾಗ ಕೇಳ್ದಾಗ ಮುಂದೆ ವಿಡಿಯೋ ಮಾಡ್ಕೊಂಬಂದಾನೆ ಅವನು. ಸೊ ಇಲ್ಲಿ ಇಷ್ಟು ಗಣಪತಿ ಇದ್ದಾವೆ, ಇದು ಸೂಪರ್ ಆಗಿದೆ. ಸೊ ಹಾಗೆ ಇದು ತ್ರಿಶೂಲ ಗಣಪತಿ, ಇದು ಇಷ್ಟ ಆಯಿತು. ಈ ಥರ ಬ್ಯಾಕ್ಗ್ರೌಂಡು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ರೆ ತುಂಬ ಚೆನ್ನಾಗಿ ಕಾಣ್ತವೆ.
ವಿಡಿಯೋ ಮುಗಿಸಿದಾನೆ, ಆದ್ರೆ ಮತ್ತೆ ವಿಡಿಯೋ ಮಾಡಕತ್ತಾನೆ.
This is our special.
ಇವಾಗ ಸ್ಪೆಷಲಾ ಮರ್ತೀರಾ? ಕೊರೋನಾದಿಂದ ವಿಡಿಯೋ ಮಾಡಿಲ್ಲ ನೀನು, ವಿಡಿಯೋ ಮಾಡಿಲ್ಲ ಈ ಕಡೆ ಮರ್ತಾನೆ. ಇವಾಗ ನಾ ಬಂದ್ಮೇಲೆ ಗೊತ್ತಾಗೈತಿ ವಿಡಿಯೋ ಮಾಡಕತ್ತಾನೆ. ಒಪ್ಗಳ ಮರ್ತಿದ್ದೇವದಲ್ಲ.
ಏ ಇಲ್ಲ, ನಿಜ ಮಾಡಿದ್ದೀನಿ. ಈ ಗಣಪತಿ ಒಂದು ಬಿಟ್ಟಿದ್ದು
ಒಟ್ಟು ಬಂದು ಅದೊಂದು ಬಿಟ್ಟಿದ್ರೆ ಮತ್ತೆ ಇಲ್ಲೇ ಮಾಡಕತ್ತಿ? ಒಪ್ಕೋಬೇಕು, ತಪ್ಪುಗಳಾದಾಗ ಒಪ್ಕೊಂಬಿಡ್ಬೇಕು.
ಇದು ಇದಕ್ಕಿರಲಿ ಅಂತ.
ಏನಿಲ್ಲ, ವಿಡಿಯೋ ಮಾಡಿದಾನೆ, ಈ ಕಡೆ ಬರೋದು ಮರ್ತಾನಲ್ಲ, ಹಂಗೆ ಇವಾಗ ವಿಡಿಯೋ ಮಾಡಕತ್ತಾನೆ ನಮ್ಮ ಗುರು. ಸೂಪರ್ ಆಗಿದೆ. ಫೈನಲಿ ಮುಗೀತು ಇಲ್ಲಿಗೆ. ಏನೋ ಪ್ರಿಪ್ರೇಷನ್ ನಡೀತಾ ಇದೆ, ಫೈನಲಿ ಇನ್ನೂ ಪ್ರಿಪ್ರೇಷನ್ಗಳು ನಡೀತಾ ಇದ್ದಾವೆ, ಏನೋ ಬೇಜಾನ್ ಕೆಲಸಗಳಿದ್ದಾವೆ. ಸೊ ಮೇನ್ ನನಗೆ ಭಾಳ ಇಷ್ಟ ಆಗಿದೆ ಏನಪ್ಪ ಅಂದರೆ ಇಡೀ ಇದರಲ್ಲೇ ಇದು ಹೈಲೈಟ್ ಗಣಪತಿ. ಸೊ ನೋಡೋಣ, ರೆಡಿ ಆದಾಗ ಇನ್ನೊಂದ್ಸಲ ಬರೋಣ. ಇನ್ನೊಂದ್ಸಲ ಬಂದಾಗ ಆದಷ್ಟು ಕವರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನಮ್ಮ ದಾವಣಗೆರೆಯಲ್ಲಿ ಮೂರ ಹತ್ರ ಗಣಪತಿ ಮಾಡೋ ಎಲ್ಲ ವಿಡಿಯೋನ ಕವರ್ ಮಾಡಿದೆ. I hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಇನ್ಮೇಲೆ ಆಲ್ಮೋಸ್ಟ್ ಗಣಪತಿ ವಿಡಿಯೋಗಳೆಲ್ಲ ಬರೋಕ್ಕೆ, ಸೊ ಇನ್ನೂ ಆಲ್ಮೋಸ್ಟ್ ರೆಡಿ ಆಗಿಲ್ಲಲ್ಲ. ಸೊ ಇದೊಂದು 10% 20% ಅಷ್ಟೇ ಎಲ್ಲ ರೆಡಿ ಆಗಿರೋದು. ಇನ್ನೊಂದು 70-80% ಆದಾಗ ಇನ್ನೊಂದು ಗಣಪತಿ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಮಾಡ್ತೀನಿಲ್ಲ, ಕ್ಲಿಯರಾಗಿ ಹೇಳೋಕ್ಕಾಗಲ್ಲ. ಸೊ ಪ್ರಯತ್ನ ಪಡ್ತೀನಿ. ಆದರೆ ಆ ವಿಡಿಯೋ ಸತ್ತಿರದ ಬರುತ್ತೆ, ಅದೇನೋ ಗೊತ್ತಿಲ್ಲ. ಇಲ್ಲೇ ಒಂದು ವಿಡಿಯೋ ಎಂಡ್ ಮಾಡೋಣ ಅನಿಸ್ತಿದೆ. ಸೊ ಫೈನಲ್ ವಿಡಿಯೋ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಏನು ನೋಡಿದ್ರೆ ಸದ್ಯ ಮಾತಾಡ್ತೀನಿ. So bye bye, take care. Subscribe ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ.
ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಸೊ ಏನಾರಲ್ಲಿ ಮಾತಾಡೋ ಸಿಗ್ತೀನಿ. ಬಾಯ್ ಬಾಯ್. ಭಾಳ ಇಷ್ಟ ಅದು ಗಣಪತಿ.